ನೌಕರರ ಸಂಘದ ಉದ್ಘಾಟನೆ ಆಗ್ತದೆ. ಮಹಿಳಾ ಶಕ್ತಿ ದೇಶದ ಆಸ್ತಿ, ಮಹಿಳಾ ಶಕ್ತಿ.
ದೇಶದ ಆಸ್ತಿ, ದೇಶದ ಆಸ್ತಿ ಶ್ರೀಮತಿ ರೋಶನಿ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಪ್ರಧಾನ ಕಾರ್ಯದರ್ಶಿ ಶಶಿಕಲಾ ಅವರು, ಗೌರವಾಧ್ಯಕ್ಷರಾದ ಗೀತಾಮಣಿ ಅವರು, ಹಿರಿಯ ಉಪಾಧ್ಯಕ್ಷರಾದಂತಹ ಜಯಲಕ್ಷ್ಮಿ ಅವರು, ಖಜಾಂಚಿಗಳಾದ ಜಯಶೀಲಾ ಹಾಗೂ ಎಲ್ಲ ಪದಾಧಿಕಾರಿಗಳು ಇವತ್ತು ನೂತನ ಸಂಘದ ಪದಾಧಿಕಾರಿಗಳಾಗಿ ಪದಗ್ರಹಣವನ್ನು ಮಾಡ್ತಿದ್ದಾರೆ.
ಒಂದು
ಬಂಧುಗಳೇ, ಅದರ ಉದ್ಘಾಟನೆ ಜ್ಯೋತಿ ಬೆಳಗುವುದರ ಮೂಲಕ.
ಮಹಿಳೆಯರು ನಮ್ಮ ದೇಶ.
ಅಂತ ರೋಶ್ನಿ ಅವರೇ, ವೇದಿಕೆ ಮೇಲೆ ಆಸೀನಂತ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮ ಭಾಗವಹಿಸಿ ಎಲ್ಲ ಸಹೋದರ ಸಹೋದರಿಯರೇ, ಮೋಟಮ್ಮ ಅವರು ಮಾತಾಡುವಾಗ ಕೇಳಬೇಕು, ಮೋಟಮ್ಮ ನೀನು ಯಾವಾಗ ನೋಡಿದಾಗ ನಮ್ಮ ಬರೀ ನಮ್ಮನ್ನು ಟೀಕೆನೇ ಮಾಡ್ತಿರ್ತಾರೆ ಗಂಡಸರ್ನವರು. ಯಾವಾಗ ಬೇಕಾದ ಅವಾಗಿಂದ ನೋಡೋದಕ್ಕೆ ಟೀಕೆ ಗಂಡ ಸಂತ ಸರ್ ಯಾವಾಗ ಸಚಿವರಾಗಿದ್ದರು ಅವಾಗಿಂದ ದೌರ್ಜನ್ಯ ದೌರ್ಜನ್ಯ ಅಂತಾರೆ. ನಾವು ಯಾರು ದೌರ್ಜನ್ಯ ಮಾಡ್ತಿದ್ರು ದೌರ್ಜನ್ಯ ಅಂತಾರೆ ಅವರು. ಈಗ ನೀವಟ್ಟು ಕೂಡಿಬಿಟ್ರೆ ಮುಗೀತು ನಮ್ಮ ಕತೆ ಇದೆಲ್ಲ. ಇವತ್ತು ಅವ್ರು ಹೇಳುವಂಥ ಕೆಲವು ಮಾತುಗಳನ್ನು ನಾನು ಒಪ್ತೀನಿ. ಯಾಕಂದ್ರೆ ಅದೇನೋ ಆ ವಂಶ ಪಾರಂಪರ್ಯದಿಂದ ಬಂದಂಥ ಹೆಸರು ಅಬಲೆ ಅಂತ ಏನು ಬಂತಲ್ಲ, ಆ ಅಬಲೆ ಇನ್ನೂ ಅಬಲೆ ಅಂತ ಆಗಿದೆ. ಎಷ್ಟೋ ಕಡೆ ನಾವು ನೋಡ್ತೀವಿ, ಅನೇಕ ರೀತಿಯಿಂದ ಅನ್ಯಾಯಗಳಾಗುವುದನ್ನು ನೋಡುವಂಥ ಎಷ್ಟೋ ಪ್ರಸಂಗಗಳು ನೋಡ್ತೀವಿ, ದಿನನಿತ್ಯ ಪತ್ರಿಕೆಯಲ್ಲಿ, ಟಿ ವಿಯಲ್ಲಿ ನೋಡ್ತೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರಿ ನೌಕರಿ ಮಾಡುವಂಥ ಹೆಣ್ಣು ಮಕ್ಕಳಿಗೆ ಇನ್ನಷ್ಟು ತೊಂದರೆ ಅನ್ನೋದನ್ನು ಸಹಿತ ನಾವು ತಿಳ್ಕೊಬೇಕಾಗ್ತದೆ. ತಿಳ್ಕೊಂಡಾಗ ನಾವು ವಿಚಾರ ಮಾಡ್ತಿದ್ವಿ. ಇವತ್ತು ರೋಶ್ನಿ ಅವರು ಮತ್ತು ಅವರ ಎಲ್ಲ ಸ್ನೇಹಿತರು ಸ್ನೇಹಿತರು ಕೂಡಿ ಇವತ್ತೊಂದು ಸಂಘಟನೆಯನ್ನು ಕಟ್ಟಿದರು. ಈ ಸಂಘಟನೆ ಮುಖಾಂತರ ನಿಮಗೆ ಅವ್ರು ಹೇಳಿದಾರೆ, ಮಹಿಳಾ ನೌಕರಿಗೆ ಆಗುತ್ತಿರುವಂಥ ಅನ್ಯಾಯವನ್ನು ಸರಿಪಡಿಸಿಕೊಳ್ಳಿಕ್ಕೆ ನಾವು ಎಲ್ಲ ರೀತಿಯಿಂದ ಹೋರಾಟವನ್ನು ಮಾಡ್ತೀವಿ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದರು. ಯಾರ ನಾಯಕತ್ವವನ್ನು ವಹಿಸಿರ್ತಾರೆ ಅವ್ರ ಮೇಲೆ ಇರ್ತೈತೆ ಅದು. ನಾಯಕತ್ವ ವಹಿಸಿದವ್ರು ಫಂಕ್ಷನ್ ಚಲೋ ಆತಂದ್ರೆ, ಏ ಎಲ್ಲ ನಾವು ಕೂಡಿದಲ್ರಿ ರೋಶ್ನಿ, ಇಲ್ಲಿ ನಾವೆಲ್ಲ ಕೂಡಿ ಮಾಡಿದಾಗ ರೋಶ್ನಿ ಹೆಸರು ಬಂತು ಅಂತಾರೆ. ಫೇಲ್ ಆತು, ಅಯ್ಯೋ ಎಲ್ಲ ಆಕಿನ ಮಾಡಿದ್ರೆ ರೋಶ್ನಿ ಹಾಳು ಮಾಡಿಬಿಟ್ಲು ಅಂತಾರೆ. ಇದು ಯಾವಾಗಲಾದರೂ ನಡೆಯುತ್ತಿರುವಂಥ ನಾನು ಕಳೆದ ನಲವತ್ನಾಲ್ಕರಿಂದ ನೋಡ್ಕೊತ ಬಂದಂಥ ಪರಿಸ್ಥಿತಿ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಸಂಘವನ್ನು ಕಟ್ಟ್ಯಾರ. ನೀವು ನೋಡಿರಿಲ್ಲೋ, ಒಬ್ಬ ರೈಲ್ವೆ ಸ್ಟೇಷನ್ದಲ್ಲಿ ಬಸ್ ಸ್ಟ್ಯಾಂಡ್ ಇರುವಂಥ ಹಮಾಲ್ ಹಿಡ್ಕೊಂಡು, ಭಿಕ್ಷುಕರು ಹಿಡ್ಕೊಂಡು, ದೇಶ ಶಾಸಕರು ಹಿಡ್ಕೊಂಡು ಮಂದಿ ಎಲ್ಲರೂ ಸಂಘಟನೆಯನ್ನು ಕಟ್ಕೊಂಡಾರ. ನೀವು ಇಷ್ಟು ಲೇಟ್ ಯಾಕೆ ಮಾಡಿದ್ರಿ ಅಂತ ಇವತ್ತು ನನಗೆ ಅರ್ಥ ಆಗುತ್ತೆ. ಇವತ್ತು ಲೇಟ್ ಮಾಡಿದ್ ಭಾಳ ತಪ್ಪಾತು, ಇನ್ನು ಮೊದಲ ಕಟ್ಟಬೇಕಾಗಿತ್ತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಒಂದು ಉದಾಹರಣೆ ಹೇಳ್ತೀನಿ, ನಡೆದಂಥ ಘಟನೆ. ಹತ್ತೊಂಬತ್ತು ನೂರ ಎಂಬತ್ತೆಂಟನೇ ಇಸ್ವಿಯಾಗ ನಾನು ಮುಂಬೈ ಎಂಬತ್ತೆಂಟನೇ ಎರಡನೇ ಸರಿ ಎಮ್ ಎಲ್ ಸಿ ಆಗಿದ್ದೆ. ನಮ್ಮ ಕೋಬರದವ್ರು ಮಂತ್ರಾಲಯದಲ್ಲಿ ಕೆಲಸ ಮಾಡ್ತಿದ್ರು. ಮಂತ್ರಾಲಯಕ್ಕೆ ನಾನು ಕರ್ಕೊಂಡು ಹೊಂಟಿದ್ರು. ಹೋಗ್ಬೇಕಾದ್ರೆ ದೊಡ್ಡ ಮೆರವಣಿಗೆ ನಡೆದಿತ್ತು. ಒಂದು ದೊಡ್ಡ ಎರಡು ಮೂರು ಕಿಲೋಮೀಟರ್ ಮೆರವಣಿಗೆ ನಡೆದಿತ್ತು. ನಾನು ಹೇಳಿದೆ, ಪಡ್ರೆ ಸ್ವಲ್ಪ ಕಾರ್ ನಿಲ್ಲಿಸ್ರಿ, ಇದನ್ನ ಮೆರವಣಿಗೆ ನೋಡಿ ಬರ್ತೀನಿ. ಏ ಅದನ್ನೇ ನೋಡ್ತೀರಿ, ಭಿಕ್ಷುಕರು ಮೆರವಣಿಗೆ ಮಾಡಾಕತ್ತಾರೆ, ಅದನ್ನೇ ನಡೆ ಜೋರು ಮಾಡಿದ್ರು. ಹೋದೆ. ಅಲ್ಲಿ ಹೋದ ನಂತರ ಅಲ್ಲಿ ಮಂತ್ರಾಲಯಕ್ಕೆ ಹಿಡಿದ್ರು. ಡ್ರೈವರಿಗೆ ನಾ ಹೇಳಿದೆ, ಒಂದು ಸ್ವಲ್ಪ ಹೋಗಿ ಬರ್ತೀನಿ ಪಾಟ್ರಿ ಇಲ್ಲಿ ಅಂತ. ಅಲ್ಲಿ ಡ್ರೈವರ್ಗೆ ಹೇಳಿದೆ, ನನ್ನ ಕರ್ಕೊಂಡು ನಡಿಯಪ್ಪ ಅಂದೆ. ಅದೆಲ್ಲ ಮೆರವಣಿಗೆ ಬಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಮುಂದೆ ಬಂದಿತ್ತು. ಸುಮಾರು ಒಂದು ಹತ್ತು ಸಾವಿರ ಜನ ಭಿಕ್ಷುಕರು ಇರ್ಬೋದು ನನಗಣಿಸ್ಮಟ್ಟಿ ಅವತ್ತ. ಒಬ್ಬ ಜೈಪುರದವ ಕುಂಟ ಕುಂಟಿದ್ದವ ಈ ಬಡಿಗೆಯನ್ನು ಹಿಡ್ಕೊಂಡು ಭಾಷಣ ಮಾಡ್ತಿದ್ದವ. ನಾನು ನಿಂತ್ಕೊಂಡು ಕೇಳ್ತಿದ್ದೆ. ನಮಗೆ ಸಂಘಟನೆ ಹೋರಾಟ ಭಾಳ ಇದು ನೋಡ್ತಿದ್ದೆ. ಏನು ಹೇಳ್ದವ, ನಮ್ಮ ದೇಶದಲ್ಲಿ ಭಿಕ್ಷುಕರನ್ನ ಸಮಾಜ ಭಾಳ ಕೀಳು ದೃಷ್ಟಿಯಿಂದ ನೋಡ್ತೈತಿ, ನಮಗೆ ರೆಸ್ಪೆಕ್ಟ್ ಕೊಡಂಗಿಲ್ಲ, ಕಿಮ್ಮತ್ತು ಕೊಡೋದನ್ನು ನಾವು ಸಮಾಜಕ್ಕೆ ಕಲಿಸ್ಬೇಕು ಅನ್ನೋದು ಒಂದೇ ಪ್ರಶ್ನೆ. ಎರಡನೇದೇನಂದ್ರೆ, ಈ ನಾಲ್ಕಾಣೆ ಎಂಟಾಣೆ ಇವೆಲ್ಲ ಇವೆಲ್ಲ ಹೋಗ್ಬೇಕು, ಒಂದು ರೂಪಾಯಿ ಮಾತ್ರ ಉಳಿಬೇಕು ಅಂತ ಹೇಳಿದ. ಅಂದ್ರೆ ಭಿಕ್ಷಾ ಹಾಕೋರೆಲ್ಲ ಒಂದು ರೂಪಾಯಿನ ಹಾಕಬೇಕು, ಅದಕ್ಕೆ ಕಡಿಮೆ ಹಾಕಬಾರ್ದು ಅಂತ ಹೇಳಿದ. ಈಗ ಹತ್ತು ಹಲವಾರು ಬೇಡಿಕೆ ಇಟ್ಕೊಂಡಿದ್ರು ಅವರು. ಒಂದ್ಸರಿ ನಾನು ಹುಬ್ಳಿಯಿಂದ ಬೆಳಗಾವಿ ಕೊಟ್ಟಿದ್ದೆ, ಯರಗಟ್ಟೆ ಅಂತ ಒಂದು ಊರಿತ್ತು. ಅಲ್ಲೇ ಭಿಕ್ಷುಕ ಬಂದರು ಒಬ್ರು. ನಾ ಏನೋ ಒಂದು ಎಂಟನೇ ತಾಗಿ, ಏನ್ರಿ ಗೊತ್ತೈತಿಲ್ಲ ನಿಮಗೆ ಕಾಯ್ದೆ ಐತೆ, ಒಂದು ರೂಪಾಯಿ ಹಾಕ್ಬೋದು, ಹಾಕ್ರೆ ಒಂದು ರೂಪಾಯಿ ಅಂದಕ್ಕೆ ನನಗೆ. ಆಯ್ತು ಬಿಡಮ್ಮ. ಅಂದರೆ ಸಂಘಟನೆ ಬಲ ಹೆಂಗಿರ್ತೈತೆ ಅನ್ನೋದನ್ನು ನೀವು ಅರ್ಥ ಮಾಡಬೇಕು. ಅದಕ್ಕೆ ಸಂಘ ಶಕ್ತಿ ಏನಂದ್ರೆ ಇರಬೇಕು. ಈ ಹಿನ್ನೆಲೆಯಲ್ಲಿ ನಿಮಗೆ ಬೇಕು ಬೇಡಿಕೆಗಳು ಇರ್ತಾವೆ. ಪ್ರತಿಯೊಂದು ಸಂಘದವನ್ನು ಕಟ್ಟಿದಂಥವ್ರು, ಅವ್ರ ಹೋರಾಟವನ್ನು ಮಾಡುವಂಥವ್ರು, ಅವ್ರ ಬೇಡಿಕೆಗಳಿಗೆ ನಿಮ್ಮದು ಏನಂದ್ರೆ ಬೇಡಿಕೆಗಳ ಕೂಡ ನಿಮ್ಮ ನಿಮ್ಮ ಆಗುತ್ತಿರುವಂಥ ಅನ್ಯಾಯ ದೌರ್ಜನ್ಯಗಳನ್ನು ಸರಿಪಡಿಸಲಿಕ್ಕೆ ಈ ಸಂಘ ಭಾಳ ಸಹಾಯ ಆಗ್ತಿದೆ ಅನ್ನೋದನ್ನು.
ನಲ್ಮೆಯ ನಮ್ಮ ಬಸವರಾಜ್ ಹೊರಟ್ಟಿ ಸರ್ ಅವ್ರಿಗೆ ಒಂದು ಜೋರ್.
ಜೋರಾದ ಚಪ್ಪಾಳೆ ಬರಲಿ. ಸರಳ ಸಜ್ಜನಿಕೆಯ ರಾಜಕಾರಣಕ್ಕೆ ಹೆಸರಾದಂತಹ ನಲ್ಮೆಯ ವ್ಯಕ್ತಿತ್ವ ಬಸವರಾಜ್ ಹೊರಟ್ಟಿ ಸರ್.
ಅಜಾತ ಶತ್ರು ಎಲ್ಲರ.
ನೌಕರರ ಸಂಘ ನಮ್ಮೆಲ್ಲರ ಹೆಮ್ಮೆಯ ಮಹಿಳಾ ನಾಯಕಿಯರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿರೋದು ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮೆಲ್ಲರಿಗೂ ಹೆಮ್ಮೆಯ ಮೇಲ್ಮನೆಯ ಸಭಾಪತಿಗಳಾದ ಬಸವರಾಜ ಹೊರಟ್ಟಿಯವರೇ, ಹಾಗೆಯೇ ಈಗಷ್ಟೇ ನಿಮ್ಮನ್ನೆಲ್ಲ ಕುರಿತು ಮಾತನಾಡಿದ ಹಿರಿಯ ರಾಜಕಾರಣಿ ಮತ್ತು ವಾಕ್ಚಾತುರ್ಯ ಉಳ್ಳಂಥ ಮಹಾನ್ ವ್ಯಕ್ತಿ ನಮ್ಮ ಉಗ್ರಪ್ಪನವರು ಈ ಸಭೆಯಲ್ಲಿದ್ದಾರೆ. ಹಾಗೆಯೇ ನಮ್ಮ ನೌಕರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ರೋಶಿನಿ ಗೌಡ ಅವರೇ, ಉಳಿದ ಎಲ್ಲ ನಮ್ಮ ಈ ಸಂಘಟನೆಯ ಪದಾಧಿಕಾರಿಗಳೇ, ಪತ್ರಿಕಾ ಮಿತ್ರರೇ, ಸೇರಿರುವಂಥ ಎಲ್ಲ ಅಕ್ಕ ತಂಗಿಯರೇ, ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನೀವೆಲ್ಲ ಹೀಗೆ ಸರ್ಕಾರಿ ಮಹಿಳಾ ಇಲ್ಲ ಅನ್ನೋ ಒಂದು ಮಾತನ್ನ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದನ್ನೇ ಮತ್ತೆ ನಾನು ರಿಪೀಟ್ ಮಾಡಲಿಕ್ಕೆ ಹೋಗುವುದಿಲ್ಲ. ಒಂದು ನನಗೆ ಈಗ ನೆನಪು ಬರುತ್ತೆ, ಬಾಂಬೆಯ ಒಂದು ಹಾಸ್ಪಿಟ್ಲು. ಆ ಹಾಸ್ಪಿಟ್ಲ್ ನಂಗೆ ನೆನಪಿಲ್ಲ, ಉಗ್ರಪ್ಪನವ್ರಿಗೆ ನೆನಪಿರ್ಬೋದು. ಉಗ್ರಪ್ಪ, ಬಾಂಬೆ ಒಂದು ಹಾಸ್ಪಿಟ್ಲಲ್ಲಿ ಒಬ್ಬ ನರ್ಸನ್ನ, ಆಕೆ ಹೆಸರೇನು, ಇದು ಮಂಗಳೂರಿನ ನರ್ಸು, ಆ ಹೆಂಗಸನ್ನ ಒಬ್ಬ ಅಟೆಂಡರ್ ಬಹಳ ದಿನದಿಂದ ಅವಳನ್ನ ಒಂದು ರೀತಿ ಲೈಂಗಿಕವಾಗಿ ಬಳಸ್ಕೊಳ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡಿ, ಅವಳು ನೈಟ್ ಡ್ಯೂಟಿ ಇದ್ದಾಗ ಅವಳನ್ನ ಬಲವಂತವಾಗಿ ಅತ್ಯಾಚಾರ ಮಾಡಿ ಅವಳಿಗೆ ಹಿಂಸೆ ಕೊಟ್ಟು ಅವಳನ್ನ ಕೂಡಿ ಹಾಕ್ತಾನೆ. ಯಾರಿಗೂ ಗೊತ್ತಿಲ್ಲ ಅವಳು ಈ ಥರ ಆಗಿದೆ ಅಂತ ಹೇಳಿ. ಮರುದಿನನೇ ಅಲ್ಲಿ ಬಂದ ನೌಕರರಿಗೆ ಗೊತ್ತಾಗುತ್ತೆ ಅವಳು ಹಿಂಸೆಗೆ ಒಳಗಾಗಿ ಇನ್ನೇನು ಸಾಯೋ ಸ್ಟೇಜಲ್ಲಿ ಇರ್ತಾಳೆ. ಅವಳನ್ನು ಯಾವ ರೀತಿ ಈ ರೀತಿ ಮಾಡಿದ್ರು ಅನ್ನೋದು ಕೂಡ ಅವಳಿಗೆ ಹೇಳಲಿಕ್ಕೆ ಸಾಧ್ಯ ಆಗದಷ್ಟು ಅಸಹಾಯಕಳಾಗಿರ್ತಾಳೆ. ಆ ನರ್ಸನ್ನು ಅಲ್ಲಿಯ ಸ್ಟಾಫ್ ನರ್ಸಸ್ ಏನಿದ್ದಾರೆ, ನರ್ಸಿಂಗ್ ಟೀಮ್ ಏನಿದೆ, ಅವಳನ್ನ ಸುಮಾರು ಎರಡು ವರ್ಷನ ಮೂರು ವರ್ಷನ ಹಾಸ್ಪಿಟ್ಲಲ್ಲಿ ಇಟ್ಟು ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ಅವಳನ್ನು ಟ್ರೀಟ್ಮೆಂಟ್ ಮಾಡಿ ಈಗ ಒಂದು ವರ್ಷದ ಕೆಳಗೆ ಅವಳು ತೀರಿ ಹೋದ್ಲು. ಇಂಥ ಪರಿಸ್ಥಿತಿಯನ್ನು ನಮ್ಮ ಹೆಣ್ಣು ಮಕ್ಕಳು ಎಷ್ಟೋ ಸಂದರ್ಭದಲ್ಲಿ ಅನುಭವಿಸಬೇಕಾದಂಥ ಸಂದರ್ಭ ಬರ್ತದೆ. ಇದಕ್ಕೆ ಕಾರಣ ಈ ಪುರುಷ ಪ್ರಧಾನವಾದ ಸಮಾಜದಲ್ಲಿರುವ ಧೋರಣೆ, ಹೆಣ್ಣು ಅಂದ್ರೆ ಅಂದಕ್ಕೆ ಚಂದಕ್ಕೆ ಅನುಭವಿಸ್ಲಿಕ್ಕೆ ಇರೋಳು ಅಂತ ಹೇಳಿ. ಹೆಣ್ಣು ನಮ್ಮ ಮನೆ ಮಹಾಲಕ್ಷ್ಮಿ ಅನ್ನೋರು ಎಷ್ಟು ಪರ್ಸೆಂಟ್ ಇರ್ಬೋದು? ಹೆಣ್ಣಿನಿಂದನೇ ನಮ್ಮ ಕುಟುಂಬದ ಎಲ್ಲ ಒಂದು ಆಗು ಹೋಗುಗಳ ಜವಾಬ್ದಾರಿ ನಡೀತಾ ಇದೆ ಅಂತ ಹೇಳಿ. ಈಗ ರಾಜಕಾರಣದಲ್ಲೂ ನಾವೆಲ್ಲ ಇದ್ದೇವೆ. ನಮ್ಮ
ಮಹಿಳೆಯರ ಜೀವನದಲ್ಲಿ, ಮಕ್ಕಳ ಜೀವನದಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಟೊಂಕ ಕಟ್ಟಿ ನಿಂತಿರುವಂತಹ ಎರಡು ಸಚ್ಚಿಂತನೆಯ ಆತ್ಮಗಳು. ಜೋರಾದ ಚಪ್ಪಾಳೆ ಬರ್ಲಿ.
ಮಹಿಳೆ ಅವರಿಗೆ ಗೌರವದ ವಂದನೆ, ಅಭಿನಂದನೆ.
ಭಾವಿಸ್ತೇವೆ. ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಾ ನಿಜವಾಗ್ಲೂ ಎಲ್ಲರೂ ಕೂಡ ಹೋಗಿ ಆಹ್ವಾನ ಮಾಡಿ ಎಲ್ಲರೂ ಅದೇ ಒಂದು ಸಂತೋಷದಿಂದ ಒಪ್ಕೊಂಡಿದ್ರು. ಹಾಗಾಗಿ ನಾನು ಮೊಟ್ಟ ಮೊದಲ ಬಾರಿಗೆ ಎಲ್ಲರನ್ನೂ ಕೂಡ ನಾನು ನಮಸ್ಕಾರವನ್ನು ಹೇಳುತ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಸ್ವಲ್ಪ ಬೇಗನೆ ಬಂದು ಮಾನ್ಯ ಗೌರವಾನ್ವಿತ ಸಭಾಧ್ಯಕ್ಷರ, ವಿಧಾನಸಭಾ ಸಭಾಧ್ಯಕ್ಷರಾಗಿರ್ತಕ್ಕಂಥ ಯು ಟಿ ಖಾದರ್ ಸರ್ ಬಂದು ನಮ್ಮ ಸಂಘಟನೆ ಯಾವ ರೀತಿ ಇರಬೇಕು ಮತ್ತು ನಾವು ಸಂಘಟನೆಯನ್ನು ಯಾವ ರೀತಿ ಕಟ್ಟಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ನಮಗೆ ಹೇಳಿಕೊಟ್ಟಿದ್ರು. ಅವ್ರಿಗೂ ಕೂಡ ಅವ್ರಿಗೂ ಮತ್ತು ಸನ್ಮಾನ್ಯ ಬಸವರಾಜ್ ಹೊರಟ್ಟಿ ಸರ್ ಇವರು ನಮಗೆ ನಿಜವಾಗ್ಲೂ ಒಂದು ನಮ್ಮ ಕಾರ್ಯಕ್ರಮ ಆಗಲಿ ನಮ್ಮ ಬೆನ್ನ ಹಿಂದೆ ಅವತ್ತೇ ಹೇಳಿದರು, ನಾನು ನಿಮ್ಮ ಬೆನ್ನ ಹಿಂದೆ ಇರ್ತೇವೆ, ನೀವು ಮಾಡ್ರಿ ಅಂತ ಹೇಳಿದರು. ಮಹಿಳೆಯರು ಯಾವತ್ತೂ ಹೋಗಿ ಯಾವುದೇ ಕಾರ್ಯಕ್ರಮ ಆಗಲಿ ಯಾವುದೇ ಕೆಲಸ ಸರ್ಗೆ ಹೇಳಿದರೆ ಅವತ್ತಿಲ್ಲ ಅಂತ ಅವರು ಹೇಳಲಿಲ್ಲ. ಎಲ್ಲ ಕಾರ್ಯಕ್ರಮಗಳನ್ನು ನಮಗೆ ಇದು ಮಾಡಿಕೊಟ್ರು. ಅಷ್ಟೇ ಅಲ್ಲದೆ ನಾವು ಕೇಳ್ಕೊಂಡಿದ್ದವಾಗ ನಮಗೆ ಇವತ್ತು ವಿಶೇಷ ಸಾಂದರ್ಭಿಕ ರಜೆಯನ್ನು ಕೂಡ ಕೊಡಿಸೋದಕ್ಕೆ ಅವರು ತುಂಬ ಶ್ರಮವನ್ನು ಪಟ್ಟಿದ್ರು ಅಂತಕ್ಕಂಥ ಮಾತನ್ನು ಹೇಳುತ್ತಾ ಬಸವರಾಜ್ ಹೊರಟ್ಟಿ ಸರ್ ಹಾಗೂ ಮುಂದೆ ಸಿದ್ದರಾಮಯ್ಯ ಸರ್, ಮಾನ್ಯ ಮುಖ್ಯಮಂತ್ರಿಗಳು ಸರ್ ಕೂಡ ಹೇಳಿದರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಂಡವಾಗ ಅವರು ಕೂಡ ಹೇಳಿದರು. ಕಾರಣಾಂತರಗಳಿಂದ ಕೊನೆಯದಾಗಿ ನಮಗೆ ತ ಸ್ವಲ್ಪ ಸಮಯ ಹೊಂದಿಸ್ಲಿಕ್ಕೆ ಆಗ್ತಾ ಇರೋ ಕಾರಣಕ್ಕೆ ಸರ್ ಹೊರಟಿದ್ದಾರೆ ಅಂತ ಗೊತ್ತಾಯಿತು. ಆಮೇಲೆ ಅದೇ ರೀತಿಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಾಕ್ ಡಿ ಕೆ ಶಿವಕುಮಾರ್ ಸರ್ ಕೂಡ ಹೊರಟಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ ಮತ್ತು ಅವರು ಕೂಡ ಬರಲು ತಮ್ಮ ಟಿ ಪಿಯಲ್ಲಿ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತೀವಿ. ವೇದಿಕೆ ಮೇಲೆ ಇರ್ತಕ್ಕಂಥ ಲಕ್ಷ್ಮೀ ಮೇಡಮ್, ನಾವು ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ಲಕ್ಷ್ಮೀ ಮೇಡಮ್ ಕರ್ಕೊಂಡು ನಾವು ಈ ಕಾರ್ಯಕ್ರಮ ಕರಲೇಬೇಕು ಕರೀಲೇಬೇಕು ಅಂತಕ್ಕಂಥದ್ದು ಎಲ್ಲ ಮಹಿಳಾ ನೌಕರರ ಒಂದು ಡಿಮಾಂಡ್ ಆಗಿತ್ತು, ಒಂದು ಬೇಡಿಕೆ ಆಗಿತ್ತು. ಆ ಬೇಡಿಕೆಗೋಸ್ಕರ ನಾವು ಮೇಡಮ್ ಹತ್ರ ಹೋಗಿ ಕೇಳಿದ ತಕ್ಷಣಕ್ಕೆ ಮೇಡಮ್ ಇವತ್ತು ಆ್ಯಕ್ಚುಲಿ ಅವ್ರಿಗೆ ಎರಡು ಕಾರ್ಯಕ್ರಮಗಳಿದ್ದು ಆದರೂ ಕೂಡ ಎಲ್ಲ ಕಾರ್ಯಕ್ರಮಗಳನ್ನು ಬಿಟ್ಟು ನಮ್ಮ ಈ ಮಹಿಳಾ ನೌಕರರ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ಹೇಳ್ತೇನೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ ಮತ್ತು ನಮಸ್ಕರಿಸುತ್ತೇನೆ. ವಿಶೇಷವಾಗಿ ಮತ್ತು ಆ ದೇಶ ಸಮೃದ್ಧಿಯಾಗಿ ಬೆಳೀತದೆ ಮತ್ತು ಅಭಿವೃದ್ಧಿ ಹೊಂದುತ್ತದೆ. ದೇಶದಲ್ಲಿ ಅದು ಕೇವಲ ಶೇಕಡ ನಾಲ್ಕರಷ್ಟು ಮಾತ್ರ ಇದೆ. ಭಾಗವಹಿಸಿಕೆ, ಪಾರ್ಟಿಸಿಪೇಷನ್, ವುಮೆನ್ ಪಾರ್ಟಿಸಿಪೇಷನ್ ಅಂತಕ್ಕಂಥದ್ದು ನಮ್ಮ ಭಾರತದಲ್ಲಿ ಇನ್ನೂ ತುಂಬಾ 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 ಕಡಿಮೆ ಇದೆ. ಯಾವ ಯಾವ ರೀತಿಯಲ್ಲಿ ಇದೆ ಅಂತ ಹೇಳಿದ್ರೆ, ಆ ಲೋಕಸಭೆಯಲ್ಲಿ ಒಂಬತ್ತು ಪ ಲೋಕಸಭೆಯಲ್ಲಿ ಅದು ಹದಿನೈದು ಐದು ಪರ್ಸೆಂಟ್ ಇತ್ತು, ಇವಾಗ ಹದಿನೈದಕ್ಕೆ ಬಂದಿದೆ. ರಾಜ್ಯ ರಾಜ್ಯಸಭೆಯಲ್ಲಿ ಇವಾಗ ಅದು ಒಂಬತ್ತು ಪರ್ಸೆಂಟ್ ಇದೆ ನಮಗೆ. ಆಮೇಲೆ ಅದೇ ರೀತಿಯಲ್ಲಿ ಇವಾಗ ನಾವು ಮಹಿಳಾ ನೌಕರರು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಶೇಕಡ ಐವತ್ತೆರಡು ಪರ್ಸೆಂಟ್ಗಿಂತ ಜಾಸ್ತಿ ನೌಕ ಮಹಿಳಾ ನೌಕರರು ಇದ್ದೇವೆ. ಹಾಗಾಗಿ ನಾವೆಲ್ಲರೂ ಇವತ್ತು ಕೆಲವೊಂದು ಮನವಿಗಳನ್ನ ಮಾಡಬೇಕು, ಮನವಿಗಳನ್ನ ಸರ್ಕಾರದ ಮುಂದೆ ಇಡಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅನ್ಕೊಂಡಿದ್ವಿ.
ಚಪ್ಪಾಳೆ ಮೂಲಕ ಶುಭಾಶಯಗಳನ್ನ ಕೋರೋಣ ಬಂಧುಗಳೇ. ಹಾಗೆ ಪ್ರಧಾನ ಕಾರ್ಯದರ್ಶಿ ಅಂತ ಶ್ರೀಮತಿ ಕೆ ಶಶಿಕಲಾ ಅವರು ಪದಗ್ರಹಣ ಪತ್ರವನ್ನ ಸ್ವೀಕರಿಸಬೇಕು.
ಶ್ರೀಮತಿ ಗೀತಾಮಣಿ ಗೌರವಾಧ್ಯಕ್ಷೆ,
ಈಗ ಸ್ವೀಕರಿಸ್ತಾ ಇದ್ದಾರೆ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕೆ ಶಶಿಕಲಾ ಅವರು. ಹಾಗೆ ಮುಂದೆ ಹೋಗ್ತಾ
ಶ್ರೀಮತಿ ಗೀತಾಮಣಿಯವರು ಗೌರವ
ನಂತರ ಖಜಾಂಚಿಗಳಾದಂತಹ ಶ್ರೀಮತಿ ಜಯಶೀಲಾ ಜಯಲಕ್ಷ್ಮಿ ಎನ್
ಅಭಿನಂದನೆಗಳು. ತರುವಾಯ ಉಪಾಧ್ಯಕ್ಷ ಶ್ರೀಮತಿ ನಳಿನಾಕ್ಷಿ ಉಪಾಧ್ಯಕ್ಷ ಉಪಾಧ್ಯಕ್ಷ
ಪಿ
ಅಂತೆಯೇ ಆಗಿರುವಂತಹ ಅಶ್ವಿನಿ ಲಕ್ಷ್ಮಯ್ಯರವರು. ಓ ಸರ್ ವಾಪಸ್ ಬಂದ್ರ? ಲವ್ಲಿ ಅಲ್ಲ.
ತುಂಬಾ ಸಂತೋಷದ ವಿಷಯ ಅಂದ್ರೆ ಈಗ ವಿಜಯಲಕ್ಷ್ಮಿ ಅವರು ಸ್ವೀಕರಿಸ್ತಾ ಇದ್ದಾರೆ. ಅದಾದ ನಂತರ
ನಿರ್ಮಲಾ ಎಸ್ ಗಂಡ್ಮಕ್ಳೆಲ್ಲ ಕಾಲೆಳಿತಾ ಮಾರಿ ಅಂದ್ರೆ ಮಾರ್ಬಿಡಿ ಅನ್ನೋ ತರ ಹೇಳ್ತಾರೆ. ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಅವ್ರಿಗೆ ಏನ್ ಬೇಕಾದ್ರೂ ಸಾಧಿಸುವಂತ ಒಂದು ಧೀಶಕ್ತಿ ಉಳ್ಳಂತ ಹೆಣ್ಮಕ್ಳ ಪರವಾದಂತಹ ಸಂಘ ನಮ್ಮದು ಅನ್ನೋದೇ ಒಂದು ಖುಷಿಯ ಸಂಗತಿ. ಇದು ಬರೋಬ್ಬರಿ.
ಸಂಘವನ್ನ ಪ್ರಾರಂಭ ಮಾಡಿದ್ದಾರೆ.
ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಬಹಳಷ್ಟು ಆಸೆಯನ್ನ ಇಟ್ಕೊಂಡು, ಗುರಿಯನ್ನ ಇಟ್ಕೊಂಡು, ಸಂಘದಿಂದ ಎಲ್ಲರಿಗೂ ಅನುಕೂಲ ಆಗಲಿ, ಸಂಘ ಬೆಳೀಲಿ ಅಂತ ಒಂದು ಆಶೋತ್ತರವನ್ನ ಇಟ್ಕೊಂಡು ಇವತ್ತು ಈ ಸಂಘದ ಉದ್ಘಾಟನೆಯನ್ನ ನಾವು ಮಾಡಿದ್ದೀವಿ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ವಿಧಾನ ಪರಿಷತ್ನ ಸಭಾಪತಿಗಳು, ಹಿರಿಯರು, ನಮ್ಮ ಮಾರ್ಗದರ್ಶಕರು ಆದಂತ ಬಸವರಾಜ್ ಹೊರಟ್ಟಿ ಸರ್, ಈಗ ತಾನೇ ಕಾರ್ಯ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಿಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಮಹಿಳೆ ಅಂದ ತಕ್ಷಣ ನಮಗೆ ಏನಂತ ಹೇಳ್ತಾರೆ? ತಾಳ್ಮೆ, ಸಹನೆ, ಸಹನೆಯ ಮೂರ್ತಿ ಅಂತ ಹೇಳ್ತಾರೆ. ಆದ್ರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ನಾನು ತಮ್ಮ ತಾಳ್ಮೆಯನ್ನ ಬಹಳಷ್ಟು ಪರೀಕ್ಷೆ ಮಾಡೋದಿಲ್ಲ. ನಾನು ಎರಡು ಗಂಟೆ ಬರಬೇಕಾಗಿತ್ತು, ಆದ್ರೆ ಕಾರ್ಯಕ್ರಮಗಳು, ಒಂದು ವಿಡಿಯೋ ಕಾನ್ಫರೆನ್ಸ್ ಇತ್ತು, ಎಲ್ಲ ಮುಗಿಸ್ಕೊಂಡು ಹೊರಟ್ಟಿ ಸಾಹೇಬರು ಈಗ ಮಾತನಾಡಬೇಕಾದ್ರೆ ತಾವು ನೋಡಿದ್ರಲ್ಲ, ನಂದು ಎರಡು ಕ್ವಶನ್ ಇತ್ತು. ನಾನು ಅಲ್ಲೇನಾದ್ರೂ ವಿಧಾನ ಪರಿಷತ್ ಕಲಾಪದಲ್ಲಿ ಕ್ವಶನ್ಗೆ ಆನ್ಸರ್ ಮಾಡ್ಲಿಲ್ಲ ಅಂತಂದಿದ್ರೆ ನನಗೆ ತುಂಬಾ ತೊಂದರೆ ಆಗಿರೋದು. ಸೊ ಅವರ ಒಂದು ಕಲಾಪದಲ್ಲಿ ಕ್ವಶನ್ಗೆ ಆನ್ಸರ್ ಮಾಡಿ ಮುಗಿಸಿ ಇಲ್ಲಿ ಬರೋದ್ರೊಳಗಡೆ ಇಷ್ಟೊತ್ತು ಆಯ್ತು. ಬಂಧುಗಳೇ, ನಾನು ಒಬ್ಬ ಮಹಿಳೆಯಾಗಿ ಭಾಷಣ ಮಾಡ್ಲೋ ಅಥವಾ ಮಹಿಳಾ ಮಂತ್ರಿಯಾಗಿ ಭಾಷಣ ಮಾಡ್ಲೋ? ಮಿಕ್ಸ್ ಆಯ್ತಿದು. ಒಬ್ಬ ಮಹಿಳೆಯಾಗಿ ಮಾತನಾಡ್ಲೋ ಅಥವಾ ಮಹಿಳಾ ಮಂತ್ರಿಯಾಗಿ ಮಾತನಾಡ್ಲೋ? ಹೊರಟ್ಟಿ ಸರ್ ಹೋಗಿದ್ರು, ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗಿದ್ರು. ಅಲ್ಲಿ ಉಪಾಧ್ಯಕ್ಷರಾದಂತ ಪ್ರಾಣೇಶ್ ಅವ್ರು ಕೂತ್ಕೊಂಡು ಮೂರ್ ಬಿಲ್ಲನ್ನ ಪಾಸ್ ಮಾಡಿದ್ರು. ಇನ್ನೇನೋ ಒಂದೆರಡು ಬಿಲ್ ಇತ್ತು. ಇಷ್ಟೊಂದು ಒಳ್ಳೆ ಕಾರ್ಯಕ್ರಮ, ಬಹಳ ಅಚ್ಚುಕಟ್ಟಾಗಿ ಬಹಳ ಒಂದು ಮನಸ್ಸಿನಿಂದ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮತ್ತೆ ನಾನು ಬರಬೇಕು ಅಂತ ಬಂದಿದಾರಲ್ಲ, ಅವರ ಬದ್ಧತೆಗೆ ನಾವು ಒಂದು ಚಪ್ಪಾಳೆಯನ್ನ ಹೊಡಿಬೇಕು. ನಾನು ಮಹಿಳೆಯಾಗಿ ಮಾಡ್ಲೋ ಮಂತ್ರಿಯಾಗಿ ಮಾಡ್ಲಿ ಅಂತ ಕೇಳಿದಾಗ ಅವ್ರು ಬೇರೆ ವರ್ಡ್ ಹೇಳಿದ್ರು, ಅದನ್ನ ನನ್ನ ಮೈಕ್ನಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಆದ್ರೆ ಒಬ್ಬ ಗೆಳತಿಯಾಗಿ ನಾನು ಈ ಭಾಷಣವನ್ನ ಒಬ್ಬ ಸಾಮಾನ್ಯ ಮಹಿಳೆನೂ ಆಗ್ತೀನಿ, ಮಂತ್ರಿನೂ ಆಗ್ತೀನಿ. ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಿಂದ ಅಧ್ಯಕ್ಷ ಆಗಿ, ಅಧ್ಯಕ್ಷ ಆಗಿ, ರಾಜ್ಯಾಧ್ಯಕ್ಷ ಆಗಿ, ರಾಜ್ಯಾಧ್ಯಕ್ಷ ಆಗಿ ಎರಡು ಬಾರಿ ಚುನಾವಣೆಯಲ್ಲಿ ಸೋತ ಮೇಲೆ ಮೂರನೇ ಬಾರಿ, ನಾಲ್ಕನೇ ಬಾರಿ ಗೆದ್ದು ಇವತ್ತು ಮಹಿಳಾ ಕೋಟಾದಡಿಯಲ್ಲಿ, ಮೆರಿಟ್ ಮೇಲೆ ಅಲ್ಲ, ಮಹಿಳಾ ಕೋಟಾದ ಅಡಿಯಲ್ಲಿ ಮಂತ್ರಿಯಾಗಿದೆ. ಯಾಕೆ ಈ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ತಮ್ಮ ಕಾರ್ಡ್ನಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಸ್ತೆ ರಮಂತೆ ತತ್ರ ದೇವತಾ ಅಂತ ಬರ್ದಿದ್ದೀರ. ಬಹಳ ಖುಷಿ ಆಗುತ್ತೆ. ನಮ್ಮ ದೇಶದ ಇತಿಹಾಸ ಐದ್ ಸಾವಿರ ವರ್ಷದ ಇತಿಹಾಸ ಅಂತ ಹೇಳ್ತಾರೆ ಹೇಳ್ತಾರೆ ಇತಿಹಾಸಗಾರರು ಹೇಳ್ತಾರೆ ಸರ್, ಐದ್ ಸಾವಿರ ವರ್ಷ ಅಂತ. ನಮಗಂತೂ ಗೊತ್ತಿಲ್ಲ.
ಆದ್ರೆ ಅವತ್ತಿನಿಂದ ಇವತ್ತಿನವರೆಗೂ ಬರೀ ಭಾರತ ದೇಶದ ಬಗ್ಗೆ ಅಷ್ಟೇ ನಾನು ಮಾತಾಡಕ್ ಹೋಗೋದಿಲ್ಲ. ಮುಂದುವರೆದಂತ ದೇಶ ಪಾಶ್ಚಿಮಾತ್ಯ ದೇಶದಲ್ಲೂ ಕೂಡ ಮಹಿಳೆಯನ್ನ ಸೆಕೆಂಡ್ ಸಿಟಿಜನ್ ಅಂತಾನೆ ಟ್ರೀಟ್ ಮಾಡೋದು. ಆದ್ರೆ ಇತ್ತೀಚಿನ ದಿನದಲ್ಲಿ ನಾವು ನಮ್ಮ ಹಕ್ಕನ್ನ ಪಡೆದುಕೊಂಡಿದ್ದೀವಿ. ಹೇಗೆ ಪಡೆದುಕೊಂಡಿದ್ದೀವಿ ಅಂತಂದ್ರೆ, ಇವತ್ತು ನಾನು ಕೂತ್ಕೊಂಡಾಗ ಕೇಳ್ತಾ ಇದ್ದೆ, ನಮ್ಮ ನೌಕರಸ್ಥರು ಕರ್ನಾಟಕ ರಾಜ್ಯ ನೌಕರಸ್ಥರಲ್ಲಿ ಎಷ್ಟು ಪರ್ಸೆಂಟ್ ಮಹಿಳೆಯರಿದ್ದಾರೆ ಅಂತ ಕೇಳಿದಾಗ ಫಿಫ್ಟಿ ಟೂ ಪರ್ಸೆಂಟ್ ಅಂತ ಹೇಳಿದ್ರು. ನನಗೆ ಆಶ್ಚರ್ಯದ ಜೊತೆಗೆ ನನಗೆ ಬಹಳಷ್ಟು ಏನ್ ಹೇಳ್ತಾರೆ ಖುಷಿಯೂ ಕೂಡ ಆಯ್ತು, ಸಂತೋಷ ಕೂಡ ಆಯ್ತು. ನಾನು ಗೌರವಿಸ್ತೀನಿ ಮಹಿಳೆಯರನ್ನ. ನಾವು ಮೊನ್ನೆ ನಮ್ಮ ಕಾಂಗ್ರೆಸ್ ಪಕ್ಷದ ಸೆಂಟ್ರಲ್ ಮ್ಯಾನಿಫೆಸ್ಟೋ ಮಾಡ್ಬೇಕಾದ್ರೆ ಏನು ಮಹಿಳೆಯರಿಗೋಸ್ಕರ ಕಾರ್ಯಕ್ರಮವನ್ನ ಹಾಕೋಣ ಅಂತ ಕೇಳಿದಾಗ ನಾನು ಸರ್ಕಾರಿ ನೌಕರಿಯಲ್ಲಿ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಮಹಿಳೆಯರಿಗಾಗಿ ಮಾಡಿ ಅಂತ ಹೇಳಿದ್ದೆ ಇಡೀ ದೇಶದ ಮ್ಯಾನಿಫೆಸ್ಟೋ ಮಾಡ್ಬೇಕಾದ್ರೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ನಾವು ಫಿಫ್ಟಿ ಟೂ ಪರ್ಸೆಂಟ್ ಇದೀವಿ ಅಂತಂದ್ರೆ ಹೆಮ್ಮೆಯ ವಿಷಯ ಅಲ್ವಾ? ನಾವು ಯಾರನ್ನು ಕೂಡ ಕೇಳಲ್ಲ ನಮಗೆ ರಿಸರ್ವೇಶನ್ ಕೊಡಿ ಅಂತ. ನಮ್ಮ ಸ್ವಂತ ಪ್ರಯತ್ನದ ಮೇಲೆ, ನಮ್ಮ ಸತತ ಪ್ರಯತ್ನದ ಮೇಲೆ ಇವತ್ತು ನಾವು ಫಿಫ್ಟಿ ಟೂ ಪರ್ಸೆಂಟ್ ಆಗಿದ್ದೀವಿ. ಇವತ್ತೊಂದು ಸಂಘಟನೆಯನ್ನ ಮಾಡಿದ್ದೀರಾ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ. ಬಹುಶಃ ಬೆಂಗಳೂರು ಸಿಟಿಯಿಂದ ಜಾಸ್ತಿ ಜನ ಬಂದಿದ್ದೀರಾ, ಮೇಲ್ಗಡೆನೂ ಇದ್ದೀರಾ, ಕೆಳಗಡೆನೂ ಇದ್ದೀರಾ, ವಿವಿಧ ಇಲಾಖೆಯಿಂದ ನೀವು ಇಲ್ಲಿ ಬಂದಿದ್ದೀರಾ. ನಾವೆಲ್ಲ ಇವತ್ತು ಸಮಾನತೆಯ ಬಗ್ಗೆ ಮಾತನಾಡ್ತೀವಿ. ಸಮಾನತೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಬಸವಣ್ಣನವರನ್ನ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ನಾವು ಘೋಷಣೆ ಮಾಡಿದ್ವಿ. ನೀವು ನಮಗೆ ಮೊಮೆಂಟೋ ಕೊಡ್ಬೇಕಾದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ್ನ ಕೊಡ್ತಾ ಇದ್ದೀರಾ. ಪದೇ ಪದೇ ನನ್ನನ್ನ ಕಿತ್ತೂರು ರಾಣಿ ಚೆನ್ನಮ್ಮನ ಜಿಲ್ಲೆಯಿಂದ ಬಂದವಳು ಅಂತಾನೋ ಅಥವಾ ಅವ್ರಿಗೆ ಹೋಲಿಕೆ ಮಾಡಿ ಮಾತನಾಡ್ತಾ ಇದ್ದೀರಾ. ನಾವ್ ಯಾವ್ದನ್ನ ತಿಳ್ಕೊಳಕ್ಕೆ ಇಲ್ಲಿ ಬಂದಿದ್ದೀವಿ, ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶ ಏನು, ಅದನ್ನ ಬಂಧುಗಳೇ ದಯಮಾಡಿ ಸ್ವಲ್ಪ ತಾವು ಅರ್ಥ ಮಾಡ್ಕೊಳ್ಬೇಕು. ಸಮಾನತೆ ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣನವರು ಅನುಭವ ಮಂಟಪದಲ್ಲಿ, ನಾವು ಹೇಳ್ತೀವಿ ಭಾರತ ದೇಶದ ಮೊದಲನೇ ಪಾರ್ಲಿಮೆಂಟ್ ಅಂತ ಹೇಳ್ತೀವಿ ಅನುಭವ ಮಂಟಪಕ್ಕೆ ಮಹಿಳೆಯರಿಗೆ ಅವಕಾಶವನ್ನ ಕೊಟ್ಟರು ಜಗತ್ತಿನಲ್ಲಿ. ಸಾರಿ, ಅದಕ್ಕೆ ಅವ್ರಿಗೆ ಮೇಷ್ಟ್ರು ಅಂತ ಕರಿತೀನಿ ನಾನು ಯಾವತ್ತಿದ್ರು ಕೂಡ. ಒಮ್ಮೆ ಅಲ್ಲ ಬಂಧುಗಳು, ಎರಡು ಬಾರಿ ಅಲ್ಲ, ಎಂಟು ಬಾರಿ ಒಂದೇ ಕ್ಷೇತ್ರದಿಂದ ಗೆದ್ದು ಬರೋದಿದೆ ಅಲ್ಲ, ಇದು ವೀರಾದಿ ವೀರ ಶೂರ ಅಂತ ಹೇಳಲಿಕ್ಕೆ ಕೂಡ ಏನು ತಪ್ಪಾಗ್ಲಿಕ್ಕಿಲ್ಲ ಸರ್. ಎಂಟು ಬಾರಿ ಒಂದೇ ಕ್ಷೇತ್ರದಿಂದ ಅದರಲ್ಲೂ ಎಲ್ಲ ಇಲಾಖೆಯನ್ನ ಅವರು ಆಡಳಿತ ಕಾರಭಾರ ಮಾಡಿದ್ದಾರೆ. ಬಹುಶಃ ಮುಖ್ಯಮಂತ್ರಿ ಸ್ಥಾನ ಒಂದು ಬಿಟ್ರೆ ಸಭಾಪತಿನೂ ಆಗ್ಬಿಟ್ಟಿದ್ದೀರ. ಆ ಭಗವಂತ ಇನ್ನೂ ತಮಗೆ ಉನ್ನತ ಹುದ್ದೆಯನ್ನ ಕೊಡ್ಲಿ ಅಂತ ಕೇಳ್ತಾ ಈ ಒಂದು ಸಂಘಟನೆಯ ಸಮಾನತೆ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಬಂಧುಗಳೇ, ಸರ್ಕಾರದವರು ನಾವು ಮಂತ್ರಿಗಳು ಮೇಲ್ಗಡೆ ಕೂತ್ಕೊಂಡು ಶಾಸನ ರಚನೆ ಮಾಡಿ ಇಂಪ್ಲಿಮೆಂಟ್ ಮಾಡಿ ಅಂತ ನಿಮಗೆ ಕೊಡ್ತೀವಿ. ಆ ಗ್ರೌಂಡ್ ಲೆವೆಲ್ನಲ್ಲಿ ಇಂಪ್ಲಿಮೆಂಟ್ ಮಾಡಿ ಜನರಿಗೆ ಸಹಕಾರ ಮಾಡೋದು ಯಾರು ಅಂತಂದ್ರೆ ಅದು ನೀವು. ಕೆಳಗಡೆ ಕೂತ್ಕೊಂಡು ನಿಮ್ಮ ಕೈಯಲ್ಲಿ ಪೆನ್ ಇದೆ, ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ನಿಮ್ಮ ಕೈಯಲ್ಲಿ ಸಿಗ್ನೇಚರ್ ಮಾಡುವಂತ ಅಥಾರಿಟಿ ಇದೆ. ನಿಜವಾದ ರೂಪದಲ್ಲಿ ನಮ್ಮ ಸರ್ಕಾರಿ ಯೋಜನೆಗಳು ಇಷ್ಟೊಂದು ಜನಪ್ರಿಯ ಅಥವಾ ಜನರಿಗೆ ಹತ್ರ ಆಗ್ಲಿಕ್ಕೆ ಯಾರಾದ್ರೂ ಕಾರಣ ಅಂತಂದ್ರೆ ಅದು ನೀವು ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮಹಿಳೆ ಒಂದು ತಾಯಿಯಾಗಿ, ಒಂದು ಅಕ್ಕ ಆಗಿ, ಹೆಂಡತಿಯಾಗಿ, ಅತ್ತೆಯಾಗಿ, ತಂಗಿಯಾಗಿ, ಸೊಸೆಯಾಗಿ ಎಲ್ಲ ಕಾಲಘಟ್ಟದಲ್ಲಿ ತನ್ನ ಜವಾಬ್ದಾರಿಯನ್ನ ಮರೆಯುವುದಲೇ ಕೆಲಸ ಮಾಡ್ತಾಳೆ. ನಾನು ಇದರ ಅರ್ಥ ಪುರುಷರು ಮಾಡೋದಿಲ್ಲ ಅಂತ ಹೇಳಲಿಕ್ಕೆ ಹೋಗ್ಲಿಲ್ಲ ಸರ್, ಯಾಕಂದ್ರೆ ಇಷ್ಟು ಜನರಲ್ಲಿ ನೀವು ಒಬ್ಬರೇ ಕೂತಿದ್ದೀರಾ. ಫಿಫ್ಟಿ ಟೂ ಪರ್ಸೆಂಟ್ ಇದೀವಿ ಸರ್ ಈಗಾಗಲೇ. ನೀವೊಂದು ಆಹ್ವಾನವನ್ನು ಕೊಟ್ರಿ ಅವ್ರಿಗೆ, ನಿಮ್ಮ ಪ್ರತಿನಿಧಿಯನ್ನ ಮುಂದಿನ ದಿನದಲ್ಲಿ ನೀವು ಆರ್ಸ್ ಕಳಿಸಿ ಅಂತ ಆಹ್ವಾನವನ್ನ ಕೊಟ್ಟಿದ್ದೀರ. ಒಂದು ಸಣ್ಣದಾಗಿ ಹುಳ ಬಿಟ್ಟಿದ್ದೀರ ಅವ್ರ ತಲೆಯಲ್ಲಿ. ಇನ್ಮೇಲೆ ನೋಡಿ ಮಹಿಳಾ ಶಕ್ತಿ ಯಾವ ರೀತಿ ಇರುತ್ತೆ, ದುರ್ಗಾ ಶಕ್ತಿ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಬಂಧುಗಳೇ, ಎಲ್ಲ ಮಟ್ಟದಲ್ಲೂ ಕೂಡ ನಾವು ಮಹಿಳೆಯಾಗಿ ನಮ್ಮ ಕರ್ತವ್ಯವನ್ನ ನಿಭಾಯಿಸಿದ್ದೀವಿ. ಅದಕ್ಕೆ ನಾವು ಏನೆಲ್ಲ ನಮ್ಮ ಏನ್ ಹೇಳ್ತಾರೆ ಸ್ವಾರ್ಥವನ್ನ ಮರೆತು ಎಷ್ಟೋ ತ್ಯಾಗವನ್ನ ಮಾಡಿ ಇವತ್ತು ಸರ್ಕಾರಿ ನೌಕರಸ್ಥರು ತಾಯಿಯಾಗಿ ಮೂರು ತಿಂಗಳಿಗೋ ಆರು ತಿಂಗಳಿಗೋ ಕೆಲ್ಸಕ್ಕೆ ಬರ್ತಾಳೆ, ಆ ಮಗುಗೆ ಹಾಲು ಕುಡಿಸ್ಬೇಕು, ಮನೆಯಲ್ಲಿ ಊಟ ಮಾಡಿಸಿದ್ರ ಮಗು ಎಲ್ಲಾದ್ರೂ ನಿದ್ದೆಗಣ್ಣಲ್ಲಿ ಕೆಳಗಡೆ ಬಿತ್ತ ಅನೇಕ ಅನೇಕರು, ಯಾಕಂದ್ರೆ ನನ್ನ ಒಂದು ಪರಿಸ್ಥಿತಿ ನಿಮ್ಮ ಪರಿಸ್ಥಿತಿ ಎಲ್ಲರದು ಒಂದೇ. ನಾವು ತಾಯಿಯಾಗಿ, ಅಕ್ಕ ಆಗಿ, ಮಗಳಾಗಿ ಎಲ್ಲ ಜವಾಬ್ದಾರಿಯನ್ನ ಬಹಳ ಚೆನ್ನಾಗಿ ನಿರ್ಸು ನಿರ್ವಹಿಸುವಂತ ಈ ಸಂದರ್ಭದಲ್ಲಿ, ನೌಕರಿಯನ್ನ ಮಾಡಿ ಮನೆಯನ್ನು ನಡೆಸುವಂತ ಈ ಸಂದರ್ಭದಲ್ಲಿ, ಸಾಮಾಜಿಕವಾಗಿ ಬದ್ಧತೆಯನ್ನ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂತ ಈ ಸಂದರ್ಭದಲ್ಲಿ ಈ ಸಂಘಟನೆಯ ಗುರಿ ಏನಾಗಿರ್ಬೇಕು ಅಂತಂದ್ರೆ, ನಮ್ಮ ಮಹಿಳಾ ನೌಕರಸ್ಥರಿಗೆ ಎಲ್ಲಾದ್ರೂ ದೌರ್ಜನ್ಯ ಆದ್ರೆ, ಯಾ ದೌರ್ಜನ್ಯ ಆದ್ರಷ್ಟೇ ಸಂಘಟನೆ ಮುಂದೆ ಬರಬೇಕು ಅಂತಲ್ಲ, ನಮ್ಮ ಮಹಿಳಾ ನೌಕರಸ್ಥರು ಏನೋ ಒಂದು ಪರ್ಸನಲ್ ಕಷ್ಟದಲ್ಲಿ ಸಿಲುಕೊಂಡ್ರೆ ಎಲ್ಲರೂ ಸೇರಿ ಒಂದೇ ಕುಟುಂಬ ಅಂತ ಹೇಳಿ ಅವರ ಸಹಾಯಕ್ಕೆ ನಿಲ್ಬೇಕು. ಅದು ತಮ್ಮ ಮೊದಲನೇ ಗುರಿ ಆಗಿರಬೇಕು.